ನಮಸ್ಕಾರ, ನಾನು ಶುಭಾ. ಕೆ ಜಿ ಗಟ್ಟಲೆ ಹೂವನ್ನು ನೀವು ನಿಮಿಷದಲ್ಲಿ ಕಟ್ಬೋದು. ಹೊಲಿಗೆ ಯಂತ್ರ ಇದ್ದರೆ ಒಂದು ಸಾಕು, ನೀವು ಎಷ್ಟೇ ಹೂವು ಬೇಕಾದರೂ ಕಟ್ಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿ. ಈ ಥರ ಗಾಜಿನ ಬಳೆಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಅರ್ಶಿನ ಕುಂಕುಮಕ್ಕೆ ಕೊಟ್ಟಿರ್ತಾರೆ, ಇಲ್ಲ ನಾವೇ ತಂದಿರ್ತೀವಿ. ಜಾಸ್ತಿ ಬಳೆಗಳು ಹಂಗೆ ಇಟ್ಬಿಟ್ಟಿರ್ತೀವಲ್ಲ. ಇವತ್ತು ಈ ಬಳೆಗಳನ್ನು ನೀವೇನು ಮಾಡಬೇಕಂತಂದರೆ, ನಿಮ್ಮ ಮನೇಲಿರೋ ಬಳೆಗಳು ತಗೋಬೇಕು. ಗಾಜಿನ ಬಳೆಗಳು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಗಮ್ಮು ಮೆತ್ಸ್ಬಿಡಬೇಕು. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ರೌಂಡಾಗಿ ಮೆತ್ಸ್ಬಿಟ್ಮೇಲೆ ನಾನು ಕುಂದನ್ಸ್ ತಗೊಂಡಿದ್ದೀನಿ. ರೌಂಡು ಗ್ರೀನ್ ಕಲರೇ ತಗೊಂಡಿದ್ದೀನಿ. ನೀವು ಬೇಕಂದರೆ ಗ್ರೀನು ಇಲ್ಲ ಗೋಲ್ಡು ಹಂಗೆ ಎರಡು ಕಾಂಬಿನೇಷನಲ್ಲಿ ಮಾಡ್ಕೋಬೋದು. ನಾನು ಬರೀ ಗ್ರೀನ್ ಕಲರ್ ಮಾತ್ರ ಮೆತ್ತಿಸ್ತಾ ಇದ್ದೀನಿ. ಒಂದು ಬಟ್ಸ್ ತಗೊಂಡು ಬೆಟ್ಸ್ ಬಟ್ಸಲ್ಲಿ ಈ ಥರ ಮೆತ್ತಿಸ್ಕೊಂಡ್ರೆ ಮೆತ್ಕೊಳ್ಳುತ್ತೆ. ಮತ್ತು ಬಳೆ ಮೇಲೆ ಈ ಥರ ಇಟ್ಕೊಂಡು ಹೋಗಬೇಕು. ಏನು ಕಷ್ಟ ಏನಾಗಲ್ಲ, ತುಂಬಾ ಸುಲಭ. ನೋಡ್ತಾ ಇದ್ದೀರಲ್ಲ, ಆ ಬಟ್ಸಿಗೆ ಮೆತ್ತಿಸ್ಕೊಂಡು ಬಳೆ ಮೇಲೆ ಈ ಥರ ಒಂದೊಂದೇ ಪೋಣಿಸ್ಕೊಂಡು ಬನ್ನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಲಾಸ್ಟ್ವರೆಗೂ ಪೋಣಿಸ್ಬಿಡಿ. ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಡ್ರೈ ಆಗಿಬಿಡುತ್ತೆ, ಏನು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ತಕ್ಷಣ ನೀವು ಮೆತ್ತಿಸ್ತಾ ಇರ್ತೀರಲ್ಲ, ಆ ಟೈಮಲ್ಲೇ ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ನೋಡಿ, ನಾನು ಎಲ್ಲ ಮೆತ್ತಿಸ್ಬಿಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ಡ್ರೈ ಆಗಿಬಿಟ್ಟಿದೆ. ಮತ್ತು ಈ ಥರ ಸ್ಮಾಲ್ ಬೀಟ್ಸ್ದು ಸರಾನೇ ಬರುತ್ತೆ. ಇದು ಮೀಟರ್ ಲೆಕ್ಕದಲ್ಲಿ ಕೊಡ್ತಾರೆ. ಅಂದರೆ ಇದು ಏನು ಜಾಸ್ತಿ ಆಗಲ್ಲ, ಒಂದು ಮೀಟ್ರೇನೋ ಹತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಕುಂದನ್ಸು ಅಷ್ಟೇ, ನಾನೊಂದು ಫೈವ್ ಗ್ರಾಮ್ಸ್ ತಗೊಂಡಿದ್ದೆ. ಈ ಸರಾನು ಒಂದು ಮೀಟ್ರು ಟೆನ್ ರುಪೀಸ್ ಬಿತ್ತು ನನಗೆ, ಏನು ಜಾಸ್ತಿ ಕಾಸ್ಟ್ ಕೂಡ ಆಗಲ್ಲ. ಮತ್ತೇನು ಸ್ವಲ್ಪ ಮಧ್ಯ ಮಧ್ಯದಲ್ಲಿ, ಅಂದರೆ ನೀವು ಕುಂದನ್ಸ್ ಮೆತ್ತಿರ್ತೀರಲ್ಲ, ಆ ಮಧ್ಯದಲ್ಲಿ ಒಂದು ಸ್ವಲ್ಪ ಗಮ್ ಹಾಕ್ಬಿಟ್ಟು ಈ ಮಣಿಗಳು ಫಸ್ಟೇ ಕಟ್ ಮಾಡಿರ್ತೀವಲ್ಲ, ಈ ಸಣ್ಣ ಬೀಡ್ಸು, ಇದನ್ನು ಎರಡೆರಡು ಬಟ್ಸಲ್ಲಿ ಒಂದೇ ಸತಿಗೆ ಎರಡು ಮೆಚ್ಬೋದು, ಇಲ್ಲ ಒಂದೊಂದೇ ಮಣಿನೂ ಮೆಚ್ಸ್ಕೊಂಡು ಬರಬೇಕು. ನೋಡಿ, ತೋರಿಸ್ತಾ ಇದ್ದೀನಿ, ಆ ಮಧ್ಯದಲ್ಲಿ ಮೆತ್ತಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮೆತ್ತಿಸ್ಕೊಂಡು ಬಂದು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಬಿಡಬೇಕು. ನಾನು ಎಲ್ಲ ಮೆತ್ತಿಸ್ಬಿಟ್ಟು ನೋಡಿ ಡ್ರೈ ಆಗೋಕ್ಕೆ ಬಿಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬಳೆ ಬೇಕೋ ಅಷ್ಟು ಬಳೆ ಮಾಡ್ಕೋಬೇಕು. ಸೇಮ್ ಇದೇ ಥರನೇ ನೋಡಿದ್ರಲ್ಲ, ಗಾಜಿನ ಬಳೆ ನಾವು ಇತ್ತಲ್ಲ ಆ ಬಳೆ ಅಂತ ಅನಿಸೋದೇ ಇಲ್ಲ. ಇವಾಗೆಲ್ಲ ರೈನ್ ಡ್ರಾಪ್ ಗ್ಲಾಸ್ ಬ್ಯಾಂಗಲ್ಸ್ ಬರ್ತಾ ಇದೆಯಲ್ವಾ, ಸೇಮ್ ಅದೇ ಡಿಸೈನ್ ಬರುತ್ತೆ ಇದು. ನೋಡಿ, ಫಸ್ಟ್ ಗಾಜಿನ ಬಳೆ ನೋಡಿದ್ರಿ, ಮತ್ತೆ ನೋಡಿದ್ರಿ, ಡಿಫ್ರೆನ್ಸು ನೀವೇ ನೋಡ್ತಾ ಇದ್ದೀರಲ್ಲ, ಆ ಬಳೆ ಅಂತ ಅನಿಸೋದೇ ಇಲ್ಲ. ಒಂದ್ಸತಿ ನೀವು ಈ ಥರ ನಿಮ್ಮ ಮನೇಲಿ ಬಳೆ ಇದ್ದರೆ ಟ್ರೈ ಮಾಡಿ ನೋಡಿ. ರಂಗೋಲಿ ಬರಲ್ಲ ಅನ್ನೋರಿಗೆ ಇದೊಂದು ಈಸಿ ಟ್ರಿಕ್ಸ್ ಅಂತ ಹೇಳ್ಬೋದು. ನಿಮ್ಮ ಬೆರಳಲ್ಲಿ ನೋಡಿ ಉದ್ದಕ್ಕೆ ಗೆರೆ ಎಳೆದು ಮತ್ತು ಮಧ್ಯದಲ್ಲಿ ಒಂದ್ಸತಿ ಗೆರೆ ಎಳೆದಿದ್ದೆ, ಮತ್ತು ಡಿಸೈನ್ ಬೆರಳಲ್ಲೇ ಮಾಡ್ಕೊತಾ ಇದ್ದೀನಿ. ತೀಡೋ ರಂಗೋಲಿ ಇದು. ಇದು ತುಂಬ ಅಂದರೆ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ದೇವ್ರ ಮನೆ ಒಳಗಡೆ ಆಗಲಿ, ದೇವ್ರ ಮನೆ ಆಚೆ ಹೊಸ್ಲತ್ರ ಆಗಲಿ, ನೀವು ರಂಗೋಲಿ ಬಿಡಿಸ್ಬೇಕಂದಾಗ ಈ ಟ್ರಿಕ್ಸ್ ಒಂದ್ಸತಿ ಟ್ರೈ ಮಾಡಿ. ಒಬ್ಬೊಬ್ರು ಏನು ಮಾಡ್ತಾರೆ, ಬುಕ್ಕಲ್ಲಿ ಪೆನ್ನಲ್ಲಿ ತುಂಬ ಚೆನ್ನಾಗಿ ಬಿಡಿಸ್ತಾರೆ, ಆದರೆ ಬೆರಳಲ್ಲಿ ಈ ಥರ ರಂಗೋಲಿ ಹಾಕಕ್ಕೆ ಬರಲ್ಲ ಅಂಥವ್ರಿಗೆ ಈ ಟ್ರಿಕ್ಸು ತುಂಬ ಯೂಸ್ ಆಗುತ್ತೆ.
ನಾನು ಸಿಂಪಲ್ಲಾಗಿ ನನಗೆ ಬರೋದು ತೋರಿಸ್ತಾ ಇದ್ದೀನಲ್ಲ, ನೀವು ನಿಮಗಿನ್ನ ಹೊಸದು ಯಾವುದನ್ನ ಬಂದರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸು, ಬೆರಳಿಗೆ ನೀವು ದಾರನ ಸುತ್ಕೊಬಿಡ್ಬೇಕು. ನಾನು ಉಲ್ಲನ್ ದಾರ ತಗೊಂಡಿದ್ದೀನಲ್ಲ, ಬೆರಳಿಗೆ ಸುತ್ತಕೊಂಡು ನಿಮ್ಮ ಕಿರುಬೆರಳು ಇರುತ್ತಲ್ಲ, ಆ ಬೆರಳಲ್ಲಿ ದಾರ ಹಿಡ್ಕೋಬೇಕು. ಹೆಬ್ಬೆರಳು ಮತ್ತು ಕಿರುಬೆರಳಲ್ಲಿ ಬೆ ಈ ಥರ ದಾರನ ಹಿಡ್ಕೊಂಡು ನಾಲ್ಕು ನಾಲ್ಕು ಹೂ ಇಡ್ತಾಯಿದ್ದೀನಿ. ನಾನು ಸಣ್ಣ ಮಲ್ಲಿಗೆ ತಗೊಂಡಿದ್ದೀನಲ್ಲ, ನೀವು ಗುಂಡು ಮಲ್ಲಿಗೆ, ಕನಕಾಂಬ್ರ ಇಲ್ಲ ನಿಮಗೆ ಬೇರೆ ಯಾವ ಹೂ ಕಟ್ಟಕ್ಕಿದೆ ಅಂಥವ್ರಿಗೆ ಇದೊಂದು ಈಸಿ ಟ್ರಿಕ್ಸು. ನೋಡಿ, ನಾಲ್ಕು ಹೂ ಆ ಕಡೆ ಈ ಕಡೆ ಇಟ್ಟುಬಿಟ್ಟು ಈ ದಾರಾನು ಸುತ್ತಿರ್ತೀವಲ್ಲ ಈ ಕಡೆ, ಆ ದಾರನ ಎತ್ತು ಅದ್ರೊಳಗಡೆಗೆ ಹಾಕಿ ಗಂಟು ಹಾಕೋದಷ್ಟೇ. ಇದು ತುಂಬ ಸುಲಭ. ನಮಗೆ ಹೂ ಕಟ್ಟಕ್ಕೆ ಬರಲ್ಲ ಅನ್ಕೊತೀರಲ್ಲ, ಮತ್ತು ನಾವು ಕಟ್ಟಿದ್ರೂ ಅಷ್ಟು ಒತ್ತಾಗಿರಲ್ಲ, ತೆಳುವಾಗಿ ಬರುತ್ತೆ ಅನ್ನೋರು ಒಂದು ಸತಿ ಇದು ಟ್ರೈ ಮಾಡಿ ನೋಡಿ. ಇವಾಗ ಸೇಮ್ ತೋಮ ಎಲ್ಲ ಕಟ್ಟಿದ್ರೆ ನಮ್ಮದು ಎಷ್ಟು ಒತ್ತಿಗೆ ಬಂದಿರುತ್ತೆ, ಅಷ್ಟು ಒತ್ತಾಗಿ ಬರುತ್ತೆ ಈ ಥರ ಕಟ್ಟೋದ್ರಿಂದ. ಸುಮ್ಮನೆ ಹೂ ಇಡೋದು, ಗಂಟು ಹಾಕ್ಕೊಂಡು ಹೋಗೋದಷ್ಟೇ. ನೋಡಿ, ಲಾಸ್ಟಲ್ಲಿ ಇನ್ನೂ ಒಂದು ಸತಿ ತೋರಿಸ್ತೀನಿ. ನಾಲ್ಕು ನಾಲ್ಕು ಹೂವು ಇಡ್ತಾ ಇದ್ದೀನಿ. ಮತ್ತು ನಾಲ್ಕು ಹೂವು ಇಟ್ಬಿಟ್ಟು ಈ ದಾರನ ಎತ್ತಿ ನೋಡಿ ಆ ಕಡೆಗೆ ಹಾಕಿ ಒಳಗಡೆಯಿಂದ ಹಿಂಗೆ ತೆಗಿಯೋದಷ್ಟೇ. ಮತ್ತು ಗಂಟು ಹಾಕ್ಬಿಡಿ. ಲಾಸ್ಟ್ಗೆ ಇನ್ನೂ ಒಂದು ಗಂಟು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ಎಷ್ಟು ಒತ್ತಾಗಿ ಬಂದಿದೆಯೋ, ತುಂಬ ಒತ್ತಾಗಿ ಬರುತ್ತೆ. ನಾವೇನಾದರೂ ಸೀರೆ ಎಲ್ಲ ಉಟ್ಕೊಂಡಾಗ ಮುಡ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಕಳಶಕ್ಕಷ್ಟೇ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಮಗೆ ಹೂ ಕಟ್ಟೋಕ್ಕೆ ಬರಲ್ಲ ಅನ್ನೋರ್ಗೆ ಮಾತ್ರ ಈ ಟ್ರಿಕ್ಸು ನಾನು ಮೊದಲೇ ಹೇಳ್ತಾ ಇದ್ದೀನಿ. ಇವಾಗ ಬಿಗಿನರ್ಸ್ಗೆ ಹೂ ಕಟ್ಟೋಕ್ಕೆ ಬರಲ್ಲ, ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ದೇವ್ರ ಫೋಟೋಸ್ಗಾಗಲಿ ಇಲ್ಲ ಮುಡ್ಕೊಳ್ಳೋಕ್ಕಾಗಲಿ ಹೂ ಕಟ್ಟೋ ಬರಲ್ಲ ಅನ್ನೋರಿಗೆ ಈ ಒಂದು ಸತಿ ಈ ಟ್ರಿಕ್ಸ್ ನೀವು ಟ್ರೈ ಮಾಡ್ಬೋದು. ನೋಡಿ, ಶೆಲ್ಲೋ ಟೇಪ್ ತಗೊಂಡಿದ್ದೆ. ಕೆಳಗಡೆ ಶೆಲ್ಲೋ ಟೇಪ್ ಒಂದಷ್ಟುದ್ದ, ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಶೆಲ್ಲೋ ಟೇಪ್ ಇಟ್ಬಿಟ್ಟು ಎರಡೆರಡು ಹೂ ಹಿಂಗೆ ಮೆತ್ತಿಸ್ತಾ ಇರಬೇಕು. ಶೆಲ್ಲೋ ಟೇಪ್ ಮೇಲೆ ಮೆತ್ಸ್ಕೊಂಡು ಹೋಗಬೇಕು. ನೋಡಿ, ನಾನು ಮೆತ್ಸ್ಕೊಂಡೋದೆ. ಮತ್ತು ಅದ್ರ ಮೇಲೇನೂ ಇನ್ನೊಂದು ಅಷ್ಟುದ್ದ ಶೆಲ್ಲೋ ಟೇಪ್ ಹಾಕಿ ಮೆತ್ತಿಸ್ಬಿಟ್ಟಿದ್ದೀನಿ. ಬಟ್ಟೆ ಹೊಲಿಯೋ ಮಿಷಿನ್ ಇದ್ದರೆ ಮಿಷಿನಲ್ಲಿ ಮಧ್ಯದಲ್ಲಿ ಕರೆಕ್ಟಾಗಿ ನೋಡಿ ಮಧ್ಯದಲ್ಲಿ ಇಟ್ಬಿಟ್ಟು ಈ ಥರ ಹೊಲ್ಕೊಂಡು ಹೋಗೋದಷ್ಟೇ. ತುಂಬ ಸುಲಭ. ನಿಮಗೆ ಎಷ್ಟೇ ಹೂ ಇರಲಿ ಬಿಡಿ, ಕಷ್ಟನೇ ಆಗಲ್ಲ. ಇವಾಗ ಬಿಗಿನರ್ಸ್ಗೆ ಏನಾಗುತ್ತೆ, ಬಿಡಿ ಹೂ ಏನಾದರೂ ತಂದುಬಿಟ್ಟಿದ್ರೆ ಕಟ್ಟೋಕ್ಕೆ ಬರಲ್ಲ ಅನ್ಕೊತಾ ಇರ್ತೀರಲ್ಲ, ಅವರು ಇದನ್ನು ಟ್ರೈ ಮಾಡ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.